ಇವಾಗ ರಾತ್ರಿ ಫ್ರಸ್ಟ್ರೇಷನ್, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು, ಹೆಂಗ್ ಬೆಳೆಯೋದು ಹೆಂಗ್ ಬೆಳೆಯೋದು, kiccha sudeep ಅವ್ರು ಬೈದ್ಬಿಟ್ರೆ ಈ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್ ಹ್ಮ್
ಡಿ ಬಾಸ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇ ಮಾಡಿದ್ರು ಡಿ ಬಾಸ್, ಡಿ ಬಾಸ್ ಹಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಬೈದ್ಬಿಟ್ರೆ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್.
ಈ ತರ ಮೈಂಡ್ ಥಾಟ್ಗಳಿರುತ್ತೆ ಸರ್.
ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ ಅಂತಂದ್ರೆ, ನೀವು ಹೇಳಿದಾಗ ಆಗ್ಲೇ ಹೇಳಿದ್ರಿ, ರಾತ್ರೋರಾತ್ರಿ ಸ್ಟಾರ್ ಆಗುವಂಥದ್ದು ಜಾಸ್ತಿ.
ಹ್ಮ್ ಹಾ
ಪೆಂಗ್ ಪೆಂಗ್ರ ತರ ಆಡ್ಕೊಂಡು ಸ್ಟಾರ್ ಆಗುವಂಥವ್ರು ಒಂದ್ ಕಡೆ ಆದ್ರೆ, ಅಂದ್ರೆ ಒಟ್ನಲ್ಲಿ ಏನು ಬೈದ್ಕೊಂಡು ಸ್ಟಾರ್ ಆಗುವಂಥವ್ರು ಇದಾರೆ, ಪೆಂಗ್ ಪೆಂಗ್ರ ತರ ಆಡ್ಕೊಂಡು ಸ್ಟಾರ್ ಆಗುವಂಥವ್ರು ಇದಾರೆ.
ಹ್ಮ್
ಇದ್ದಕ್ಕಿದ್ದಂಗೆ ರೈಸ್ ಆಗೋಗ್ಬಿಟ್ಟಿರುತ್ತೆ.
ಸರ್,
ರಾತ್ರಿ ನೋಡಿದ್ರೆ 2000 3000 ಇರೋ ಸಬ್ಸ್ಕ್ರೈಬರ್ಸು 1 ಲಕ್ಷ 1.5 ಲಕ್ಷ ಹೋಗ್ಬಿಟ್ಟಿರುತ್ತೆ.
ಸರ್ ಈ ತರ ಫಿಗರ್ಗಳು ತಿಂಗ್ಳಿಗೆ ತಿಂಗ್ಳಿಗೆ ಒಬ್ಬೊಬ್ರು ಉಟ್ಕೋತಾರೆ ಸರ್.
ಹಾ ಹಾ.
ಈ ತರ ಫಿಗರ್ಗಳು ಒಂದೊಂದು ತಿಂಗಳಿಗೆ ಒಂದೊಂದು ವಾರಕ್ಕೂ ಉಟ್ಕೋತಾರೆ. ಇವಾಗ ರಾತ್ರಿ ಫ್ರಸ್ಟ್ರೇಷನ್, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು, ಹೆಂಗ್ ಬೆಳೆಯೋದು ಹೆಂಗ್ ಬೆಳೆಯೋದು, kiccha sudeep ಅವ್ರು ಬೈದ್ಬಿಟ್ರೆ ಈ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್ ಹ್ಮ್
ಡಿ ಬಾಸ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇ ಮಾಡಿದ್ರು ಡಿ ಬಾಸ್, ಡಿ ಬಾಸ್ ಹಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಬೈದ್ಬಿಟ್ರೆ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್
ಈ ತರ ಮೈಂಡ್ ಥಾಟ್ಗಳಿರುತ್ತೆ ಸರ್. ಅವರು ಫ್ರಸ್ಟ್ರೇಷನ್ ತುಂಬಾ ಬೆಳಿಬೇಕು, ಹಿಂಗ್ ಬೆಳಿಬೇಕು, ಹಂಗ್ ಬೆಳಿಬೇಕು ಅಂತ ಕಷ್ಟಗಳು ಪಟ್ಟಿರ್ತಾರೆ.
ಹ್ಮ್
ಆಮೇಲೆ ಕಷ್ಟ ಪಟ್ಟಿರ್ತಾರೆ ಒಂದಷ್ಟು ಜನ, ಕಷ್ಟ ಪಡದೇ ಇರೋರು ಒಂದಷ್ಟು ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ರಾತ್ರಿ ಸ್ಟಾರ್ ಆಗ್ಬಿಡ್ಬೇಕು, ಹೆಂಗ್ ಮಾಡ್ಬೇಕು? ಅವ್ನು ಯಾರೋ ಒಬ್ಬ kiccha sudeep ಬಿಫೋರ್ kiccha sudeep ಸರ್ಗೆ ಬೈದ್ಬಿಟ್ಟಿದ್ದ.
ಹ್ಮ್.
ಅವ್ನು ಬಾರ್ಡ್ರಿಂದ ಬಾರ್ಡ್ರಿಗೆ ಹೋಗ್ಬಿಟ್ಟು ಅಹೋರಾತ್ರ ಜೊತೆ ಸೇರ್ಕೊಂಡು ಬೈದ್ಬಿಟ್ಟಿದ್ದ. ಬಾರ್ಡ್ರಿಂದ ಬಾರ್ಡ್ರಿಗೆಲ್ಲ ಹೋಗಿ ಬೈತಾ ಇದ್ದ ಅವನು.
ಹೌದು ಹೌದು.
ಅವ್ನು ಎಲ್ಲೋದ ಅಷ್ಟೇ, 2 ತಿಂಗಳು ಸರ್.
ಹ್ಮ್
ಯಾರೇ ಏನೇ ಮಾಡಿದ್ರು 2 ತಿಂಗಳು.
ಹ್ಮ್ ಹ್ಮ್
ಯಾರೋ ಒಬ್ಬ ಮಾರ್ಟಿನ್ ರಿವ್ಯೂ ಕೊಟ್ಟ, ಬಂದ ಹೋದ.
ಹ್ಮ್
2-2 ತಿಂಗಳು, ಒಂದೊಂದು ತಿಂಗಳು ಒಂದೊಂದು ತಿಂಗಳು, ಒಬ್ಬೊಬ್ರು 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 ಒಂದೊಂದು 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 ಪ್ಯಾರಾಗ್ರಾಫ್ ಅಷ್ಟೇ.
ಹ್ಮ್
ಒಂದ್ ವೀಕ್ ಇರ್ತಾರೆ, ಒಂದ್ ವೀಕ್ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ, ಒಂದ್ ತಿಂಗಳು ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ.
ಹ್ಮ್
ಬಂದ್ರು ಕಾಫಿ ನಾಡು ಚಂದು ಅವ್ರು ಬಂದ್ರು. ಎಷ್ಟು ಜನ ಕಿಪ್ಪಿ ಕೀರ್ತಿ ಅವು ಇವು ಏನ್ ಮಂಜಣ್ಣ ಗಿಂಜಣ್ಣ ಎಲ್ಲರದ್ದು ಒಂದೊಂದು ಒಂದು ಲೈನ್ ಇರುತ್ತೆ.
ಹ್ಮ್
ಎಲ್ಲರದು ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ರೊಟೇಷನ್ ಸರ್ ಇದು.
ಹ್ಮ್ ಹ್ಮ್. ಅಲ್ಲ ಅಂದ್ರೆ ಹಾ,
ಅಲ್ಲಿ ಉಳಿತೀನಿ ಅಂತ ಇರ್ತಾರಲ್ಲ, ಅದು ಉಳಿಯೋದು ತುಂಬಾ ಕಮ್ಮಿ.
ಅಲ್ಲ, ನಾನು ಕೇಳಿದ್ದೇನಪ್ಪಾ ಅಂದ್ರೆ, ಇಂಥವ್ರ ಮಧ್ಯೆ ಈಗ ನೋಡಿ ತುಂಬಾ ಸ್ಟ್ರಗಲ್ ಪಡ್ತಾ ಇರ್ತೀರಿ, ರಾತ್ರಿ ಹಗಲು ಒಂದೇ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಮಾಡ್ತಾ ಇರ್ತೀರಿ, ದಿನಗಳ್ಗಟ್ಲೆ ಏನಂತಾರೆ ವರ್ಕ್ ಇದನ್ ಮಾಡ್ತಾ ಇರ್ತೀರಿ, ಏನೋ ಒಂದು ರಿಸರ್ಚ್ ಮಾಡ್ತಾ ಇರ್ತೀರಿ.
ಹಾ ಹ್ಮ್ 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 ಕರೆಕ್ಟ್ ಸರ್. ಹ್ಮ್ ಹ್ಮ್ ಕರೆಕ್ಟು. ಹ್ಮ್
ಒಂದು ಟ್ರೋಲಿಂಗ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಒಂದು ಟ್ರೋಲ್ ಆಗ್ಬೇಕು ಅಂತಂದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು, ಪ್ರತಿ ಒಂದ್ರ ಬಗ್ಗೆನೂ ರಿಸರ್ಚ್ ಮಾಡಿ ಇಷ್ಟು ಕಷ್ಟ ಪಟ್ಕೊಂಡು ಮಾಡ್ತಾ ಇರ್ತೀರಿ.
ಹ್ಮ್ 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 ಕರೆಕ್ಟು. ಹ್ಮ್
ಅಂಥವ್ರ ಮಧ್ಯೆ ಇವ್ರುಗಳು ಒಳ್ಳೆ ಏನಂತಾರೆ ಈ ಇವಿರ್ತಾವಲ್ಲ ಸರ್, ಅಲ್ಲಲ್ಲ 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 ಅದಲ್ಲ, ನನ್ ಕ್ವಶನ್ ಬೇರೆ ಇದೆ.
ಅಯ್ಯೋ ನಾವು ಹಿಂಗ್ ಮಾಡ್ಬಿಡ್ಬೋದಪ್ಪ ಅಂತ ಅನ್ಸ್ಬಿಡುತ್ತೆ ಅವಾಗ. ಹಾ ಓಕೆ.
ಈ ಮಧ್ಯದಲ್ಲಿ ಅವಾಗವಾಗ ಈ ಅಕ್ಕಿಗಳಲ್ಲಿ, ಈ ರಾಗಿಗಳಲ್ಲಿ, ಗೋಧಿಗಳಲ್ಲಿ ಒಂದೊಂದು ಹುಳಗಳು ಬರ್ತಾವ ನೋಡಿ, ಹಂಗ್ ಉಟ್ಕೊಂಡ್ಬಿಡ್ತಾರೆ ಟಕ್ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಕಷ್ಟಪಟ್ಟು ಬೆಳೆಸಿರೋ ರೈತನ ಕತೆ ಏನಾಗ್ಬೇಕಂದ್ರೆ, ರೈತನ ಪಾಡ್ನಲ್ಲಿ ನಿಂತಿರ್ತಾನೆ ಒಬ್ಬ ಕ್ರಿಯೇಟರ್ ಆದವನು, ಕಷ್ಟಪಟ್ಟು ಮಾಡ್ತಾ ಇರುವಂತವನು ರೈತನ ಜಾಗದಲ್ಲಿ ನಿಂತಿರ್ತಾನೆ.
ಹ್ಮ್ 100% 100%. ಹ್ಮ್
ಕಷ್ಟಪಟ್ಟು ಏನಂತಾರೆ ಬೆಳೆನ ತಗೊಂಬಂದು ಹೊಲಕ್ಕೆ ಹೂಳಿ ಇನ್ನೊಂದು ಮತ್ತೊಂದು ಮಾಡಿ ಅದ್ ಬರುತ್ತಾ ಬರಲ್ವಾ ಏನಪ್ಪ ಏನ್ ಕತೆ ಅಂತ ನೋಡ್ತಾ ಇದ್ದಾಗ ಈ ಹುಳುಗಳ ತರ ಒಂದೊಂದು ಉತ್ಪತ್ತಿ ಆಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೀವೇ ಹೇಳಿದ್ರಿ, ಮಂಜ ಯಾರು ಬರೋ ಬರೋ ಅಂದ್ಕೊಂಡ್ ಫೇಮಸ್ ಆದ ಒಬ್ಬ, ಆ ತರ ಒಂದ್ ಕಡೆಗಾದ್ರೆ ಇನ್ನೊಂದ್ ಕಡೆ ಇನ್ನೊಂದು ವರ್ಗ ಇದೆ.
ಒಬ್ಬೊಬ್ರು ಒಂದೊಂಥರ. ಹ್ಮ್ ಹಾ.